ಅದಕ್ಕೆ ನಾ ನೋಡ್ರಿ, ಅದಕ್ಕೆ ಎಲ್ಲರೂ ಜನ ಉತ್ತರ ಕೊಡ್ತಾರೆ, ನಾ ಅದಕ್ಕೆ ಉತ್ತರ ಕೊಡೋದಿಲ್ಲ. ಮೇ 7ನೇ ತಾರೀಕು ಏನು ಇಲೆಕ್ಷನ್ ಆಗ್ತದೆ, ಜೂನ್ 4ನೇ ತಾರೀಕು ರಿಸಲ್ಟ್ ಬರ್ತದಲ್ಲ, ಈ ಭಾಗದ ಜನರು, ಬೆಳಗಾವಿ ಜನರು ಅದಕ್ಕೆ ಉತ್ತರ ಕೊಡ್ತಾರೆ.
ಸಂಗನ ಕರಡಿ ಅವರು ಹೋದ್ರು, ಮಾಲಿಕೆ ಗುತ್ತೇದಾರ್ ಹೋದ್ರು.
ನೋಡ್ರಿ, ಸ್ಥಳೀಯವಾದಂಥ ಸಮಸ್ಯೆಗಳಿರ್ತವೆ, ಆ ಹಿನ್ನೆಲೆಯಲ್ಲಿ ಅವರು ಹೋಗಿದ್ದಾರೆ. ಹೀಗಾಗಿ ಪಕ್ಷ ಭಾಳ ದೊಡ್ಡದಿದೆ, ದೊಡ್ಡ ಶಕ್ತಿ ಇದೆ.
ತಾವು ಕೂಡ ಹೋಗಿ ಬಂದ್ರಿ.
ಅದು ಆವತ್ತಿನ, ಅದಕ್ಕೆ ನಾನು ಹೇಳಿದಲ್ಲ, ಅವತ್ತಿನ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಹೋಗಿದ್ದೆ, ಮತ್ತೆ ಬಂದಿದ್ದೇನೆ. ಮೂಲವಾದಂಥ ಪಾರ್ಟಿ ನಂದು ಜನಸಂಘ, BJPಯಿಂದ ಬೆಳೆದು ಬಂದಂಥವ್ರು. ಈ ಮೂಲ ಪಾರ್ಟಿಯಲ್ಲೇ ಇದ್ದೇನೆ ನಾನು.
ಸರ್, ಇವತ್ತಿನ ಜನಸಂಖ್ಯೆ ನೋಡಿದ್ರೆ ಎಷ್ಟು ಓಟ್ಲಾಗ ಗೆಲ್ತೀರಿ ಸರ್? ಎಷ್ಟು ಅಂತರದಿಂದ ಗೆಲ್ತೀರಿ?
ನೋಡಿ, ನಾನು ಇಷ್ಟೇ ಅಂತರ ಅಂತ ಹೇಳೋದಿಲ್ಲ, ಅತಿ ಹೆಚ್ಚು ಮತಗಳ ಅಂತರದಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಗೆದ್ದು ಬರ್ತೀವಿ.
ಅಲ್ಲ, ನಿಮ್ಮ ಬೀಗರು ಯಾವಾಗಿದ್ರು 2 ಲಕ್ಷ, 3 ಲಕ್ಷ, 4 ಲಕ್ಷ ಲೀಡ್ ಬರ್ತಿದ್ರು.
ನೋಡು, ಜನ ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ನೋಡೋಣ. ಜನರ ಮೇಲೆ ಬಿಟ್ಟಿದ್ದಂಥದ್ದು, ಅವ್ರ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಯಾವ ರೀತಿ 27ನೇ ತಾರೀಕಿಗೆ ನಾನು ಬೆಳಗಾವಿ ನಗರ ಎಂಟ್ರಾಗಿದ್ದೆ, ಅವತ್ತೇನೋ ಅಭೂತಪೂರ್ವವಾದಂಥ ಸ್ವಾಗತ ಮಾಡಿದ್ರು, ಪ್ರೀತಿ ವಿಶ್ವಾಸ. ಇವತ್ತಿನ ಈ ನಾಮಪತ್ರ ಸಲ್ಲಿಕೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನರು ಭಾಳವಾದ ಆತ್ಮೀಯತೆ, ಗೌರವ ಮತ್ತು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ. ನಾನು ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ಎಲ್ಲ ಜನರಿಗೆ, ನಮ್ಮೆಲ್ಲ ನಾಯಕರಿಗೆ, ಎಲ್ಲ ಕಾರ್ಯಕರ್ತರಿಗೆ ಅತ್ಯಂತ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಏರ್ಪೋರ್ಟಲ್ಲಿ BS
north first, ಉತ್ತರ ಕರ್ನಾಟಕದ ಆವಾಜ್.